ಸ್ನೇಹಿತರೆ ನಮಸ್ಕಾರ. ಟಿಎಂಸಿ ಅಂದರೇನು? ಟಿಎಂಸಿ ಅಂದರೆ ಎಷ್ಟು ನೀರಿರುತ್ತದೆ? ಇದರ ಬಗ್ಗೆ ಎಲ್ಲ ಲೆಕ್ಕಾಚಾರವನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಲೀಟರ್ ಮಿಲಿಲೀಟರ್ಗಳಲ್ಲಿ ಅಳೆಯುವ ದ್ರವ ಪದಾರ್ಥವಾದ ನೀರನ್ನು ಅಳೆಯಲು ಬಳಕೆಯಾಗುವ ಟಿಎಂಸಿ ಹಿಂದಿನ ಅಳತೆ ನಿಜಕ್ಕೂ ಕುತೂಹಲವಾಗಿದೆ. ಟಿಎಂಸಿ ಯಾವುದೇ ಜಲಾಶಯ ಅಥವಾ ಡ್ಯಾಂನಲ್ಲಿ ಎಷ್ಟು ನೀರಿದೆ ಎಂದು ಕೇಳಿದರೆ ಹೇಳುವುದೇ ಟಿಎಂಸಿಗಳಲ್ಲಿ. ಹಾಗಿದ್ದರೆ ಟಿಎಂಸಿ ಅಂದರೇನು? ಒಂದು ಟಿಎಂಸಿ ಅಂದರೆ ಎಷ್ಟು ನೀರು? ಈ ಕುತೂಹಲ ನಿಮಗೂ ಇದ್ದಿರಬಹುದು. ಈ ಕುರಿತು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಟಿಎಂಸಿ ಅಂದರೆ 1000 ಮಿಲಿಯನ್ ಕ್ಯೂಬಿಕ್ ಫೀಟ್ ಎಂದರ್ಥ. 1000 ಅಡಿ ಉದ್ದದ, 1000 ಅಡಿ ಅಗಲದ, 1000 ಅಡಿ ಎತ್ತರದಲ್ಲಿ ಎಷ್ಟು ನೀರು ಹಿಡಿಯುತ್ತದೆಯೋ ಅಷ್ಟು ನೀರು. ಇನ್ನೂ ಸುಲಭವಾಗಿ ಹೇಳಬೇಕು ಎನ್ನುವುದಾದರೆ, ಬರೋಬ್ಬರಿ 2300 ಎಕರೆ ಜಾಗದಲ್ಲಿ 1 ಅಡಿ ನೀರು ನಿಂತರೆ ಅದು 1 ಟಿಎಂಸಿ ಸಮ. ಟಿಎಂಸಿಯ ಪೂರ್ಣ ರೂಪ 1000 ಮಿಲಿಯನ್ ಕ್ಯೂಬಿಕ್ ಅಡಿ. ಇದನ್ನು ಟಿಎಂಸಿ ಅಥವಾ ಟಿಎಂಸಿ ಫೀಟ್ ಎಂದು ಸೂಚಿಸಲಾಗುತ್ತದೆ. ಇದು ನೀರಿನ ಪ್ರಮಾಣವನ್ನು ಅಳೆಯಲು ಬಳಸುವ ಒಂದು ಘಟಕವಾಗಿದೆ. ಅಂದಹಾಗೆ ಟಿಎಂಸಿಯನ್ನು ಭಾರತದಲ್ಲಿ ಮಾತ್ರ ಜಲಾಶಯಗಳನ್ನು ಅಳೆಯಲು ಹೆಚ್ಚಾಗಿ ಬಳಸಲಾಗುತ್ತದೆ. 1 ಟಿಎಂಸಿ ಎಂದರೆ ಅಂದಾಜು 2831 ಕೋಟಿ ಲೀಟರ್ ನೀರು ಅಥವಾ ಘನ ಅಡಿ. ಸಾಮಾನ್ಯವಾಗಿ ದೊಡ್ಡ ಜಲಾಶಯಗಳ ಸಾಮರ್ಥ್ಯವನ್ನು ಅಳೆಯಲು ಟಿಎಂಸಿ ಎಂಬ ಪ್ರಮಾಣವನ್ನು ಬಳಸಲಾಗುತ್ತದೆ. ಉದಾಹರಣೆಗೆ ಭಾರತದ ಅತಿದೊಡ್ಡ ಜಲಾಶಯ ಖಾಂಡ್ವಾ ಜಿಲ್ಲೆಯಲ್ಲಿ ಇಂದಿರಾ ಸಾಗರ ಸಂಗ್ರಹ ಸಾಮರ್ಥ್ಯವು ಸುಮಾರು 346 ಟಿಎಂಸಿ ಆಗಿದೆ. ಒಟ್ಟಾರೆ ಲೀಟರ್ ಮಿಲಿಲೀಟರ್ಗಳಲ್ಲಿ ಅಳೆಯುವ ದ್ರವ ಪದಾರ್ಥವಾದ ನೀರನ್ನು ಅಳೆಯಲು ಬಳಕೆಯಾಗುವ ಟಿಎಂಸಿ ಹಿಂದಿನ ಅಳತೆ ನಿಜಕ್ಕೂ ಕುತೂಹಲವಾಗಿದೆ ಸ್ನೇಹಿತರೆ.